ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಬೋದಂಥ ಲಡ್ಡು ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಏಕೆಂದರೆ ಹಬ್ಬ ಸೀಸನೆಲ್ಲ ಸ್ಟಾರ್ಟ್ ಆಗ್ತಿದೆಯಲ್ಲ, ಹಬ್ಬಗಳಲ್ಲೆಲ್ಲ ನಾವು ಬೇಕ್ರಿಲಿ ಹೋಗಿ ಕೇಳಿದ್ರೆ ತುಂಬ ರೇಟ್ ಹೇಳ್ತಾರೆ. ಈ ರೀತಿ ನಾವು ಸಿಂಪಲಾಗಿ ಮಾಡ್ಕೊಳ್ಳೋದ್ರಿಂದ ತುಂಬ ಈಸಿಯಾಗೂ ಮಾಡ್ಕೊಬೋದು, ಕ್ವಿಕ್ಕಾಗೂ ಮಾಡ್ಕೊಬೋದು. ಹಬ್ಬಗಳಲ್ಲಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬರೀ ಅರ್ಧ ಕೆ ಜಿ ಹಿಟ್ಟಿಂದ ನಾವು ಒಂದು ಕೆ ಜಿ ಆಗುವಷ್ಟು ನಾವು ಲಡ್ಡು ಮಾಡ್ಕೊಳ್ಳೋಣ. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು ಒಂದು ಬಾಣಲಿಗೆ ಒಂದು ನೂರು ಗ್ರಾಮಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಿಮಗೆ ಸಕ್ಕರೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ತೊಗೊಳ್ಳಿ, ಸ್ವೀಟ್ ಜಾಸ್ತಿ ಬೇಕು ಅಂತಂದರೆ ಕ್ವಾಂಟಿಟಿ ನೋಡಿ ನೀವು ತಗೊಳ್ಳಿ. ಇಲ್ಲಾಂದರೆ ನೀವು ಜಾಸ್ತಿ ಮಾಡ್ತಾಯಿದ್ರೆ ಜಾಸ್ತಿ ಹಾಕ್ಕೊಬೋದು, ಇಲ್ಲ ನೀವು ಕಮ್ಮಿನೇ ಮಾಡ್ತಾಯಿದ್ರಿ, ಸ್ವೀಟ್ಲೆಸ್ಸು ಇದ್ದರೆ ಮನೇಲಿ ಶುಗರ್ ಪೇಷೆಂಟ್ ಇದ್ದರೂ ಕೂಡ ನೀವು ನೋಡಿಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬಿಡಿ ಸಕ್ಕರೆನ. ನಂತರ ನಾನು ಇದನ್ನು ಹಾಕ್ಕೊಂಡು ಸ್ವಲ್ಪ ಮುಗುಳು ಮುಳುಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗ್ಬಿಡಿ. ಹಾಕ್ಕೊಂಡು ಚೆನ್ನಾಗಿ ಸಕ್ಕರೆ ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕು. ಯಾವ ರೀತಿ ಕುದಿಸ್ಕೊಬೇಕು ಅಂತಂದರೆ ಒಂದೆಳೆ ಪಾಕ ಬರಬೇಕು, ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳುವೂ ಕೂಡ ಇರಬಾರ್ದು. ಇದು ಆ ರೀತಿ ನಾವು ಚೆನ್ನಾಗಿನ್ನ ಕುದಿಸ್ಕೊಬೇಕು. ನೀವು ನೋಡ್ತಾ ಇರ್ಬೋದು, ಇವಾಗ ನಾನು ಸೈಡಲ್ಲೆಲ್ಲ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಆ ಪಾಕ ಅನ್ನೋದು ಕರೆಕ್ಟಾಗಿ ಬರುತ್ತೆ, ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತೆ. ನೀವು ನೋಡ್ತಿರ್ಬೋದು ಎಳೆಯಾಗಿ ಹೇಗೆ ಬರ್ತಾಯಿದೆ ಆ ಪಾಕ ಅಂತ. ಇಷ್ಟು ಬಂದರೂ ಸಾಕು. ಈ ರೀತಿ ಬರೋವರೆಗೂ ಚೆನ್ನಾಗಿಂದ ಕುದಿಸ್ಕೊಂಡಾದಮೇಲೆ ಇದನ್ನು ಇವಾಗ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗಕ್ಕೆ ಬಿಡೋಣ. ನಂತರ ನಾನು ಇಲ್ಲಿ ಅದೇ ಸೈಡಲ್ಲಿ ನಾನು ಹಿಟ್ಟನ್ನು ಜರಡಿ ಇಟ್ಕೊತಾ ಇದ್ದೆ. ಯಾಕೆಂದರೆ ಜರಡಿ ಇಟ್ಕೊಂಡು ನಾವು ಹಿಟ್ಟನ್ನು ಕಲಿಸ್ಬೇಕಾದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಗಂಟು ಗಂಟಾಗಿರಲ್ಲ. ನಿಮ್ಗೆ ಗೊತ್ತಿರ್ಬೋದು, ಹಿಟ್ಟನ್ನು ಕಲಿಸ್ಬೇಕಾದ್ರೆ ಈ ಥರ ಜರಡಿ ಇಟ್ಕೊಂಡು ನಾವು ಮಾಡಿಕೊಂಡ್ರೆ ರಿಸ್ಕ್ ಅಂತ ಅನಿಸಲ್ಲ, ಹಾಗೆಯೇ ಗಂಟ್ಕೊಳ್ಳಂತೂ ಇರೋದೇ ಇಲ್ಲ. ಗಂಟಿದ್ರೆ ಆವಾಗ ಹಿಟ್ಟು ಚೆನ್ನಾಗಿ ಬರಲ್ಲ, ಹಾಗೆ ಹಿಟ್ಟಾಗಿ ಹಿಟ್ಟಿಟ್ಟಾಗೆ ಆಗಾಗೆ ಇರುತ್ತೆ. ಹಾಗಾಗಿ ನೋಡಿ ಇವಾಗ ಈ ರೀತಿ ನಾನು ಜರಡಿ ಇಟ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ನಾನು ಇದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ರೆ ಇನ್ನೂ ರುಚಿ ಜಾಸ್ತಿ ಆಗುತ್ತೆ ಅಂತಾರೆ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಅರಿಶಿನ ಇದ್ದರೆ ಅರಿಶಿನ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಲರ್ ಇದ್ದರೆ ನಿಮ್ಮ ಹತ್ರ ಕಲರನ್ನು ಕೂಡ ಹಾಕ್ಕೊಬೋದು. ನಾನಿಲ್ಲಿ ಯಾವುದೇ ಕಲರು ಕೂಡ ಬಳಸದೆ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಕಲಿಸ್ಕೊಬೇಕು. ಜಾಸ್ತಿ ಒಂದೇ ಸಲ ನೀರು ಹಾಕ್ಕೊಂಡು ಈ ರೀತಿ ಕಲಿಸ್ಕೊಂಬೇಡಿ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಮಗೆ ಒಂದೇ ಸಲ ನೀರು ಹಾಕ್ಕೊಂಡು ಕಲಿಸ್ಕೊಂಬಿಟ್ರೆ ಅದೇನಾಗುತ್ತೆ, ಗಂಟು ಗಂಟು ಹಾಗೆ ಉಳಿದೋಗ್ಬಿಡುತ್ತೆ. ಹಾಗಾಗಿ ನೋಡಿ, ನಾನು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನಾನು ಸೈಡಲ್ಲೂ ಕೂಡ ಎಣ್ಣೆನ ಕಾಯೋಕ್ಕಿಟ್ಟಿದ್ದೆ. ಎಣ್ಣೆ ಕಾದಿದ್ದಿದೆ ನೋಡಿ. ಈ ರೀತಿ ಎಣ್ಣೆ ಕಾಯಬೇಕು, ಜಾಸ್ತಿ ಹೊಗೆ ಬರೋ ಥರ ಜಾಸ್ತಿ ಕಾಯಿಸ್ಕೊಂಬೇಡಿ ಎಣ್ಣೆನ. ಈ ರೀತಿ ಕಾಯಿಸ್ಕೊಂಡ್ರೆ ಸಾಕು. ಅದು ಎಣ್ಣೆ ಕಾದಿದೆಯಾ ಅಂತ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ. ಹಾಕೊಂಡ ತಕ್ಷಣ ಈ ರೀತಿ ಬಬಲ್ಸ್ ಬರಬೇಕು. ಈ ರೀತಿ ಬಂದರೆ ಅದು ಕರೆಕ್ಟಾಗಿ ಎಣ್ಣೆ ಕಾದಿದೆ ಅಂತ ಅರ್ಥ. ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ಕ್ರಿಸ್ಪಿ ಅಂತಲೂ ಅನ್ಸಲ್ಲ, ಜಾಸ್ತಿ ಸಾಫ್ಟ್ ಅಂತಲೂ ಅನ್ಸಲ್ಲ. ಹಾಕಿ ಚೆನ್ನಾಗಿ ಇದನ್ನು ನೋಡಿ, ಈ ರೀತಿ ನಾನು ಒಂದು ಸೋಟಿನಿಂದ ಬಿಟ್ಕೊತಾ ಇದ್ದೀನಿ. ಇದನ್ನು ಏನು ಮಾಡಬೇಕು ಅಂದರೆ ಹೈ ಸ್ಲಿಮ್ಮಲ್ಲಿ ಇಟ್ಕೊಂಡು ಜಾಸ್ತಿನ ನೀವು ಗ್ಯಾಸ್ ಸ್ಟವ್ ಹೈ ಸ್ಲಿಮ್ಮಲ್ಲಿ ಇಟ್ಕೊಂಡು ಈ ಥರ ಹಿಟ್ಟನ್ನು ಬಿಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಅದು ಕ್ರಿಸ್ಪಿ ಆಗಿಬಿಟ್ರೆ ನಮಗೆ ಉಂಡೆ ಕಟ್ಟೋಕ್ಕೆ ಬರಲ್ಲ, ಲಾಡು ಉಂಡೆ ಕಟ್ಟೋಕ್ಕೆ ಬರೋಕ್ಕಾಗಲ್ಲ, ಬರೋದು ಇಲ್ಲ, ಅದು ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ನೋಡಿ, ಹಾಗೇ ಕೂಡ ನೀವು ಇದು ಪಾಕದಲ್ಲಿ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕಾಗುತ್ತೆ, ಆ ರೀತಿ ಆಗಿಬಿಡುತ್ತೆ. ನೋಡಿ, ನಾನು ಇವಾಗ ಎಲ್ಲನೂ ಬಿಟ್ಕೊಂಡಿದ್ದೀನಿ. ಯಾವ ರೀತಿ ಕಾಣಿಸ್ತಿದೆ ಚೆನ್ನಾಗಿ ಪಕ್ಕಾ. ನಾವು ಇವಾಗ ಒಂದು ಬೂಂದಿ ಬಿಡೋ ಚೋಟೆಲಿ ಬರುತ್ತಲ್ಲ, ಆ ರೀತಿಯೇ ಪಕ್ಕ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಬಿಟ್ಕೊಂಡ ತಕ್ಷಣ ನಾನು ಇದನ್ನು ಒಂದು ಸಲ ಲೈಟಾಗಿ ಮೇಲ್ಗಡೆ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಜಾರ್ಲಿಂದ ಎತ್ಬಿಡ್ತಾ ಇದ್ದೀನಿ. ಜಾಸ್ತಿ ಇದನ್ನು ಜಾಸ್ತಿ ಸೀಸಕ್ಕೆ ಹೋಗಬೇಡಿ, ಏಕೆಂದರೆ ನಿಮ್ಗೆ ತೋರಿಸ್ತಾ ಇದ್ದೀನಿ ಈಗ ಎತ್ತಿನೇ. ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಮೆತ್ತಗಿರಬೇಕು, ಇದು ಜಾಸ್ತಿ ಕ್ರಿಸ್ಪಿ ಆಗಬಾರ್ದು. ಇಷ್ಟಿದ್ರೆ ಕರೆಕ್ಟಾಗಿ ಬರುತ್ತೆ ಅದು ಲಾಡು. ನೀವು ಜಾಸ್ತಿ ಏನಾರ ಇದನ್ನು ಜಾ ಅಂದರೆ ನಾವು ಬೂಂದಿ ಮಾಡ್ತೀವಲ್ಲ, ಖಾರ ಬೂಂದಿ, ಆ ರೀತಿ ಮಾಡೋಕ್ಕೆ ಹೋದರೆ ಜಾಸ್ತಿ ಸೀದೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ನೋಡಿ, ಎಲ್ಲನೂ ಕೂಡ ನಾನು ರೆಡಿ ಮಾಡಿ ಎತ್ಕೊತಾ ಇದ್ದೀನಿ. ಹೀಗೇ ಎಲ್ಲನೂ ಉಳಿದಿರೋ ಹಿಟ್ಟನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಉಂಡೆ ಕಟ್ಟೋಕ್ಕೆ ಚೆನ್ನಾಗಿ ಬರುತ್ತೆ, ಹಾಗೆ ಆ ಪಾಕನೂ ಕೂಡ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನೀವೇನಾದ್ರು ಜಾಸ್ತಿ ಸೀಸ್ಬಿಟ್ರೆ ಆ ಪಾಕ ಹೀರ್ಕೊಳ್ಳಲ್ಲ. ನೋಡಿ, ಎಲ್ಲನೂ ಕೂಡ ರೆಡಿ ಮಾಡಿ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಉಳಿದಿರೋಂಥದ್ದನ್ನ ಹಾಕ್ಬೇಕಾದ್ರೆ ಸ್ವಲ್ಪ ಲೈಟಾಗಿ ದಪ್ಪ ದಪ್ಪ ಆಗಿಬಿಟ್ಟಿತ್ತು, ಅದನ್ನೆಲ್ಲ ಎತ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಆ ಮಿಕ್ಸಿ ಜಾರ್ಗೆ ಹಾಕಿಟ್ಕೊಂಡಿದ್ದೀನಿ. ನಂತರ ನಾನು ಮಾಡಿಟ್ಟಿರುವಂಥ ಬೂಂದಿ ಕಾಳನ್ನ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಇಪ್ಪತ್ತು ನಿಮಿಷ, ಒಂದು ಹತ್ತು ನಿಮಿಷ ನೀವು ಬಿಟ್ಟರೆ ಆ ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಆ ಬೂಂದಿ ಕಾಳು. ಆ ರೀತಿ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ತುಂಬ ಇನ್ನೂ ರುಚಿಯಾಗಿರುತ್ತೆ. ಹಾಗೆಯೇ ಉಂಡೆನೂ ಕಟ್ಟೋಕ್ಕಾಗಲ್ಲ. ಇದು ಒಂದು ರೆಡಿ ಮಾಡಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಹತ್ತು ನಿಮಿಷ, ಇಪ್ಪತ್ತು ನಿಮಿಷ ಇಲ್ಲ ಆದರೆ ಒಂದು ಅರ್ಧ ಗಂಟೆ, ಒನ್ ಅವರು ನೀವು ಬಿಟ್ಟು ಇದನ್ನು ಉಂಡೆ ಕಟ್ಟಿದ್ರೆ ಸೂಪರಾಗಿ ಪರ್ಫೆಕ್ಟಾಗಿರುತ್ತೆ. ನೋಡಿ, ಈ ರೀತಿ ನಾವು ಪಾ ಬೂಂದಿ ಕಾಳನ್ನ ಮಾಡ್ಕೊಂಡಿರೋದಂತನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನಾನು ಎರಡು ಇಲ್ಲಿ ಮೂರಿಂದ ನಾಲ್ಕು ಏಲಕ್ಕಿ ನಾನು ಜಜ್ಜಿಟ್ಕೊಂಡಿದ್ದೆ. ಆ ಜಜ್ಜಿ ಈ ರೀತಿ ಹಾಕಿದ್ರೇ ಆ ಫ್ಲೇವರ್ ಚೆನ್ನಾಗಿರುತ್ತೆ ಲಾಡುಗೆ. ನೀವು ಹಾಗೆ ಹಾಕ್ಕೊಳ್ಳೋದ್ರಿದ್ರೆ ಹಾಗೆ ಪುಡಿ ಬರುತ್ತಲ್ಲ ಏಲಕ್ಕಿ ಪುಡಿ, ಹಾಗೇನೂ ಕೂಡ ನೀವು ಹಾಕ್ಕೊಬೋದು. ನಂತರ ನೋಡಿ ಇಲ್ಲಿ ಚೆನ್ನಾಗಿ ಜಜ್ಜಿಟ್ಕೊಂಡಿರೋಂಥ ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕು ಲವಂಗನೂ ಕೂಡ ಹಾಕ್ಕೊತಾ ಇದ್ದೀನಿ. ಲವಂಗ ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಂತರ ನಾನು ಇಲ್ಲಿ ತುಪ್ಪದಲ್ಲಿ ಹುರಿದ್ಕೊಂಡು ಇಟ್ಕೊಂಡಿರೋಂಥ ದ್ರಾಕ್ಷಿ, ಗೋಡಂಬಿ, ಸ್ವಲ್ಪ ಬಾದಾಮಿನೂ ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ನಾನು ಹುರು ಹುರ್ ಎಣ್ಣೆ ತುಪ್ಪದಲ್ಲಿ ಹುರ್ಕೊಂಡಿದ್ದೆ. ಅದನ್ನು ಕೂಡ ಇಲ್ಲಿ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಆ ತುಪ್ಪದ ಫ್ಲೇವರ್ ಆಗಲಿ, ಆ ನಾವು ಮಾಡಿರೋವಂಥದ್ದು ಬೂಂದಿ ಕಾಳು, ಆ ಶುಗರು ಶುಗರ್ ಸಿರಪ್ಪು ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನಾವು ಮಾಡಿರೋಂಥ ಪಾಕ ಎಲ್ಲ ಚೆನ್ನಾಗಿ ಪರ್ಫೆಕ್ಟಾಗಿ ಹಿಡಿಯುತ್ತೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಈ ರೀತಿ ಮಾಡೋಕ್ಕಾಗಲ್ಲ ಅಂತಂದರೆ, ಉಂಡೆ ಕಟ್ಟೋಕ್ಕಾಗಲ್ಲ ಅಂದರೆ ಮಾಮೂಲಿ ಬೂಂದಿ ಕಾಳಿಗೆ ಕಾಳು ಮಿಕ್ಸ್ ಮಾಡಿಕೊಂಡು ಸೊ ಶುಗರ್ ಸಿರಪ್ನ ಮಿಕ್ಸ್ ಮಾಡ್ತಾರಲ್ಲ, ಆ ರೀತಿ ನೀವು ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ನೋಡಿ, ಈ ರೀತಿ ಎಲ್ಲ ಆದಮೇಲೆ ಇದನ್ನು ಒಂದು ಇಪ್ಪತ್ತು ನಿಮಿಷ ಬಿಟ್ಟರೆ ಚೆನ್ನಾಗಿರುತ್ತೆ. ನಾನು ಆಗಲೇ ತೋರಿಸಿರುವ ಹಾಗೆ ನಾನು ಮಿಕ್ಸಿ ಜಾರಿಗೆ ಸ್ವಲ್ಪ ಹಾಕಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಈ ರೀತಿ ಮಿಕ್ಸ್ ಮಿಕ್ಸಿಗೆ ಹಾಕಿ ಹಾಕ್ಕೊಂಡು ಇಟ್ಕೊಳ್ಳೋದ್ರಿಂದ ಉಂಡೆ ಕಟ್ಟೋಕ್ಕೆ ಪರ್ಫೆಕ್ಟಾಗಿರುತ್ತೆ. ಉಂಡೆ ಕಟ್ಟೋಕ್ಕೆ ನಮಗೆ ರಿಸ್ಕ್ ಅಂತ ಅನಿಸಲ್ಲ. ಆ ರೀತಿ ಇದು ಅಂದರೆ ನಮಗೆ ಕಷ್ಟ ಅಂತ ಅನಿಸಲ್ಲ, ಉಂಡೆ ಕಟ್ಟೋಕ್ಕೂ ಸುಲಭ ಕಟ್ಕೊಬೋದು. ಈ ರೀತಿ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ನಮಗೆ ಉಂಡೆ ಕಟ್ಟೋಕ್ಕಾಗಲ್ಲ ಅನ್ನೋದಿದ್ದರೆ ಈ ರೀತಿ ನೋಡಿ ಇನ್ನೂ ಸ್ವಲ್ಪ ಜಾಸ್ತಿನೂ ಕೂಡ ನೀವು ಓವರಾಗಿ ನೆನೆಸ್ಬಿಟ್ಟು, ಇಲ್ಲ ಇನ್ನೂ ಸ್ವಲ್ಪ ಕಾಳನ್ನ ನೀವು ಇನ್ನೂ ಸ್ವಲ್ಪ ಪುಡಿ ಮಾಡಿಕೊಂಡು ನೀವು ಹಾಕ್ಕೊಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ನಾವು ಉಂಡೆ ಕಟ್ಬೋದು, ಹಾಗೆ ರೀ ಕಷ್ಟ ಅಂತ ಅನಿಸಲ್ಲ. ನೋಡಿ, ಈ ರೀತಿ ನಾನೆಲ್ಲನೂ ಕೂಡ ಹಾಕ್ಕೊಂಡು ಇವಾಗ ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಬೇಕಾದರೆ ಸ್ವಲ್ಪ ಹೊತ್ತು ನೀವು ಬಿಟ್ಟು ಇಪ್ಪತ್ತು ನಿಮಿಷ ಆದಮೇಲೆ ಬಿಟ್ಟು ನೀವು ಉಂಡೆ ಕಟ್ಟಿ. ನಾನು ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಬಿಟ್ಟು ಉಂಡೆ ಕಟ್ಟಿ ತೋರಿಸ್ತಾ ಇರೋದು ನಿಮಗೆ. ಇಪ್ಪತ್ತು ನಿಮಿಷ ಆದಮೇಲೆ ಬೇಕಾದ್ರೆ ನೀವು ಒಂದು ಅರ್ಧ ಗಂಟೆ ಆದಮೇಲೆ ಬೇಕಾದರೆ ನೀವು ಈ ಥರ ಉಂಡೆ ಕಟ್ಕೊಬೋದು. ನೋಡಿ, ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ರೆಡಿ ಮಾಡಿ ಮನೇಲಿ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ, ಇವಾಗ ಹಬ್ಬ ಸೀಸನ್ ಬೇರೆ ಸ್ಟಾರ್ಟ್ ಆಗ್ತಿದೆಯಲ್ಲ, ಈ ಹಬ್ಬಗಳಲ್ಲೆಲ್ಲ ಈ ರೀತಿ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ನಾವು ಹೊರಗಡೆ ತಂದು ಮಾಡುವಂಥ ರಿಸ್ಕೇ ಇರಲ್ಲ. ನೋಡಿ, ಈ ರೀತಿ ಸುಮ್ ತುಂಬ ಸುಲಭವಾಗಿ ಸಿಂಪಲಾಗಿ ಮಾಡ್ಕೋಬೋದಾ ಅಂತ ನಾನು ಲಡ್ಡುನ ತೋರಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye bye.